ಹಲೋ.
ಸರ್ ನಮಸ್ಕಾರ, ಅದು ರೂಟ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹ್ಞೂ, ಹೌದು ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಡದನ್ನು?
ಸರ್, ನಾವು ತಗೊಂಡು ಒಂದು ವರ್ಷ ಆಯಿತು.
ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದೆ, ಹೊಸದು ತೊಗೊಂಡಿದ್ದೆ ನೀವು?
ಸೆಕೆಂಡ್ ಹ್ಯಾಂಡಲೇ.
ಅವ್ರು ಮುಂಚೆ ತೊಗೊಂಡು ಎಷ್ಟು ದಿನ ಆಗಿತ್ತು?
ಅವರು ಒಂದು ಎರಡು ಒಂದು ಎರಡು ವರ್ಷ ಆಗಿತ್ತು ಸರ್.
ಸರ್, ಕಂಡೀಷನ್ ಹೆಂಗಿದೆ ಅದು? ಏನು ತೊಂದರೆ ಏನಿಲ್ಲ?
ತೊಂದರೆ ಏನಿಲ್ಲ ಸರ್.
ಚೆನ್ನಾಗಿ ವರ್ಕ್ ಆಗುತ್ತಾ?
ಹ್ಞೂ ಹ್ಞೂ ಫುಲ್ ಸ್ಪೀಡು ಮಹೇಂದ್ರ.
ಸರ್, ಎಲ್ಲರೂ ತುಕ್ಕು ಹಿಡಿದಿರೋದು, ಡೆಂಟ್ ಆಗಿರೋದು ಏನಾರು ಆಗಿದೆಯಾ?
ತುಕ್ಕೇನು ಹಿಡ್ದಿಲ್ಲ.
ಹಾಂ.
ಇದು ಬ್ಯಾಕ್ ಡೋರ್ ಸುಮ್ಮನೆ ಹಂಗೆ ಡ್ರೈವರ್ ಎತ್ಕೊಂಡೋಗಿ ಸುಮ್ಮನೆ ಹಂಗೆ ಸ್ವಲ್ಪ ಲೈಟ್ ಆಗೈತೆ.
ಹಾಂ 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 ಡೆಂಟ್ ಆಗಿದೆಯಾ?
ಹ್ಞೂ, ಏನಿಲ್ಲ, ತೊಂದರೆ ಏನಿಲ್ಲ, ಓಡಿಸ್ಬೋದು ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ಇದು ಕೋಲಾರ ಡಿಸ್ಟಿಕ್ ಮುದುವಳ್ಳಿ ಸರ್.
ಸರ್, ಅದಕ್ಕೇನೋ ಬಾಂಡು ಆ ಥರ ಏನೋ ಡಾಕ್ಯುಮೆಂಟ್ಸ್ ಬರುತ್ತೆ? ಏನು ಡಾಕ್ಯುಮೆಂಟ್ಸ್ ಇರಲ್ವಾ?
ಏನು ಇರಲ್ಲ ಸರ್.
ಸುಮ್ಮನೆ ಅದು ಕ್ಯಾಶ್ ಕೊಟ್ಟು ತಗೊಂಡು ಹೋಗ್ತಾರದು ಅಷ್ಟೇನಾ?
ಹ್ಞೂ.
ಸರ್, ಏನು ಹೇಳ್ತೀರಿ ರೇಟ್ ಅದಕ್ಕೆ?
ಸರ್, ಅದು ಎಪ್ಪತ್ತೈದು ಸಾವಿರ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಸರ್, ಫೈನಲ್ ಅಂದರೆ ಒಂದು ಐದು ಸಾವಿರ.
ಸರ್, ಅದ ಬ್ಲೇಡ್ ಎಲ್ಲ ಚೆನ್ನಾಗಿದಾವೆ, ಏನು ತೊಂದರೆ ಇಲ್ಲಲ್ಲ?
ಹ್ಞೂ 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 ಚೆನ್ನಾಗಿದಾವೆ ಸರ್, ಬ್ಲೇಡ್ಗಳು ಹೊಸವು ಹಾಕಿರೋದು.
ಹ್ಞೂ.
ಸುಮ್ಮನೆ ಒಂದು ಹತ್ತು ಅವರ್ ಓಡಿಸಿದ್ರೆ ಅಷ್ಟೇ.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಕಡೆಯಿಂದ ಯಾರನ್ನ ಬಂದು ತೊಗೊಂಡ್ರೆ ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಹ್ಞೂ, ಆಯ್ತು.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.